ನನ್ನ ಊರು ಮಾರಡಿಯಲ್ಲಿ. ಪೋಸ್ಟ್ ಏನಾರು ಹೇಳ್ಬೇಕಾ? ಇಲ್ಲಲ್ಲ.
ಹ್ಞೂ.
ಬೆಳಗಲ್ಲಿ ಪೋಸ್ಟು, ಚನ್ನರಾಯಪಟ್ಟಣ ತಾಲೂಕು, ಹಾಸನ್ ಡಿಸ್ಟಿಕ್ಕು. ನಾವು ಒಕ್ಕೂಟ, ಇದು ಹಾಲು ಒಕ್ಕೂಟದಿಂದ ಕೆಲಸ ಮಾಡಿ ಸೆಕ್ರೆಟ್ರಿಯಾಗಿ. ನಮ್ಮ ಸಂಘ ಓಪನ್ ಆಗಿ 13 ವರ್ಷ ಆಗಿದೆ. ನಮ್ಮ ಹಾಲುಗಳು ಚೆನ್ನಾಗಿ ಉತ್ತಮ ಹಾಲುಗಳು ಬರ್ತಾಯಿದೆ. ಮತ್ತು ಏನು ಹೇಳಬೇಕು? ಅಕ್ಕಪಕ್ಕ ಹಳ್ಳಿಗಳಿಂದಲೂ ಬರ್ತಾಯಿದ್ದಾರೆ.
ನಿಮ್ಮಲ್ಲಿ ಎಷ್ಟು ಹಸುಗಳಿದೆಯಾ ಈ ಗ್ರಾಮದಲ್ಲಿ ಹೇಳಿ?
ನಮ್ಮೂರು ಒಳಗಾರ ಎಷ್ಟಿರಬೇಕು?
ಒಂದು 100 ಹಸು ಇದೆ.
100 ಹಸು ಇದೆ.
ಅದು ನಾಟಿ ಹಸು ಎಷ್ಟು?
ನಾಟಿ ಇಲ್ಲ,
ಎಮ್ಮೆಗಳು?
ಎಮ್ಮೆಗಳು.
ಎಮ್ಮೆಗಳಿದಾವೆ, ಒಂದು 50 ಎಮ್ಮೆಗಳಿದಾವೆ.
50 ಎಮ್ಮೆ ಇದೆಯಾ? ಪರವಾಗಿಲ್ಲ, 50 ಎಮ್ಮೆ ಅಂದರೆ.
ಹಾಂ.
ಅಕ್ಕಕ್ಕ ಪಕ್ಕ ಊರಲ್ಲಿ ಅಲ್ಲೇ ಅವರಲ್ಲಿ ಎಷ್ಟು ಬರುತ್ತೆ?
ಅವ್ರದ್ದು ಒಂದು ದಿವಸಕ್ಕೆ 2000 ಲೀಟ್ರ್ ಹಾಲು ಬರ್ತದೆ. ಇನ್ನೊಂದು ಪಕ್ಕದೂರಲ್ಲಿ ಕೂಲಿಂಗಿಗೆ, ಇನ್ನೊಂದು ಪಕ್ಕದೂರಲ್ಲಿ 250 ಲೀಟ್ರ್ ಹಾಲು ಬರ್ತದೆ. ತೋಟಿ ಕೊಪ್ಪಳದು ಬದ್ದಿಕೆರೆಯಿಂದ ಇನ್ನೂ 2000 ಲೀಟ್ರ್ ಹಾಲು ಬರ್ತದೆ ದಿವಸಕ್ಕೆ.
ಹ್ಞೂ.
ಅಲ್ಲೈತೆ ನಮ್ಮದು. ಎರಡು ತಿಂಗಳಿಂದ ಲೊಯೇಸನಕ್ಕೆ ಏನಿಲ್ಲ, ಉತ್ತಮ ಹಾಲು ಕೊಡ್ತಾರೆ. ಫ್ಯಾಟ್ ಮೇಲೆ ದುಡ್ಡು ಕೊಡ್ತೀವಿ.
ಇದರಲ್ಲಿ ಕಲಬೆರಕೆ ಏನು ಬರಲ್ವಾ?
ಕಲಬೆರಕೆ ಏನಿಲ್ಲ. ಟೆಸ್ಟಿಂಗ್ ಇದೆ, ಮಿಷನ್ ಇದೆ.
ಆಸ್ಪತ್ರೆ ತೋರಿಸ್ಕೊಡ್ತೀರಾ?
ಹಸುಗಳಿಗೆ ಲೈಸೆನ್ಸ್ ಉಂಟು, ಜನಗಳಿಗೆ ಯಶಸ್ವಿನಿ ಉಂಟು. ತಿಂಗಳಿಗೊಮ್ಮೆ ಮೀಟಿಂಗು.
ಸಪೋಸ್ ಇದುವರೆಗೆ ಕಲಬೆರಕೆ ಅನ್ನೋದೇ ಬಂದಿಲ್ವಾ?
ಬಂದಿರ್ತದೆ, ಕಲಬೆರಕೆ ಬಂದಿಲ್ಲ. ಅಂದರೆ ನೀರು ಹಾಲು ಅನ್ನೋದು ಬರ್ತದೆ, ಅದೇ ನೀರು ಹಾಕಿರ್ತಾರೆ ಅಂತ ಬಂದಿರ್ತದೆ. ಜನಗಳಿಗೆ ಮಾಹಿತಿ ಕೊಡ್ತೀವಿ, ಈ ಥರ ಈ ಥರ ಕಮ್ಮಿ ದುಡ್ಡು ಬರ್ತದೆ, ಸಂಘ ಲಾಸ್ ಆಯ್ತದೆ, ಬೋನಸ್ ಸಿಕ್ಕಲ್ಲ ಅಂತ ಹೇಳ್ತೀವಿ. ದನಗಳಿಗೆ ಇನ್ಸೂರೆನ್ಸ್.
ಯಾರಿಗಾರು ಪನಿಷ್ಮೆಂಟ್ ಕೊಟ್ಟಿದ್ದೀರಾ?
ಯಾರಿಗೆ ವಾಪಸ್ ಹೋಗಂಗೆ ಕೊಟ್ಟಿದ್ದೀವಿ, ವಾಪಸ್ ಹೋಗಂಗೆ ಕೊಟ್ಟಿದ್ದೀವಿ.
ವಾಪಸ್ ಕಳಿಸಿರ್ತೀರ? ಅಥವಾ ಅದು ಕಲಬೆರಕೆ ಇತ್ತು ಅಂತ ಅವ್ರಿಗೇನಾದ್ರು ಒಂದು 15 ದಿವಸ, ಒಂದು ವಾರದ ದುಡ್ಡು ಗಿಡ್ಡು ಕಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಆ ಥರನೂ ಮಾಡಿಲ್ಲ. ಅಡ್ವೈಸ್ ಮಾಡಿದ್ದೀವಿ, ಆ ಥರ ಎಲ್ಲ ಏನು ಕಟ್ ಮಾಡಿಲ್ಲ.
ಟೋಟಲಿ ಎಷ್ಟು ಲೀಟ್ರ್ ಹಾಲು ಹೋಗುತ್ತೆ ಬೆಳಗ್ಗೆ ಎಷ್ಟು, ಸಾಯಂಕಾಲ ಎಷ್ಟು ಹೋಗುತ್ತೆ?
ನಮ್ಮದು ಇವಾಗ ಕಮ್ಮಿ ಆಗಿದೆ. 3,500 ಲೀಟ್ರ್ ಹಾಲು ಹೋಯ್ತದೆ ಒಂದು ದಿನಕ್ಕೆ.
ಬೆಳಗ್ಗೆ ಸಾಯಂಕಾಲದಿಂದ.
ಆ ಥರ ಸಂಜೆ ಮೂರು ಊರದ್ದು ಸೇರಿ 3,500 ಲೀಟ್ರ್ ಹಾಲು ಹೋಯ್ತದೆ. ಒಂದು ತಿಂಗಳಿಗೆ 15 ಲಕ್ಷ ರೂಪಾಯಿ ಪೇಮೆಂಟ್ ಆಯ್ತದೆ. 1ರಿಂದ 20ವರೆಗೆ ಪೇಮೆಂಟ್ ಕೊಡ್ತೀವಿ ಒಂದು ತಿಂಗಳಲ್ಲಿ.
ಹ್ಞೂ.
ಒಂದು ಅದು ಫೀಲ್ಡ್ ಕಲೆ ಹಾಕಿ ಉಳಿಕೆ ದುಡ್ಡು ಹಾಕ್ತೀನಿ. ಲಾಸ್ಟ್ ವೀಕು ಫುಲ್ ಅಮೌಂಟ್ ಹಾಕ್ತೀನಿ, ಎಷ್ಟೇ ಇದ್ದರೂ ಫುಲ್ ಅಮೌಂಟ್ ಹಾಕ್ತೀನಿ.
ನಿಮ್ಮಲ್ಲಿ ನಾಟಿ ಹಸು ಇಲ್ಲ ಅಂತಿರಲ್ಲ, ನಾಟಿ ಹಸು ಇಲ್ಲ ಅನ್ನೋ ಕೊರಗಿಲ್ವ ನಿಮಗೆ?
ನೀವು ಸಾಕರು
ನಾಟಿ ಹಸಿಂದು ಹಾಲೇನು ಇಲ್ಲಿ ಸರಬರಾಜು ಮಾಡಲ್ಲ.
ಅಲ್ಲ, ಈಗ ದೊಡ್ಡ ಡೈರಿ ಇದು, ಕಡಿಮೆ ಅಲ್ಲ ಇದು.
ವ್ಯವಸಾಯಕ್ಕೆ ಮಾತ್ರ ನಾಟಿ ದನಗಳು ಮಡಿಕೊಳ್ಳೋದು.
ಕೋಣ ಇದು ದೊಡ್ಡ ಡೈರಿ ಇದು. ನಾಟಿ ಹಸು ಅಂದರೆ
ಸಮೀಪದಲ್ಲಾಗಿರೋದು ಈ ಡೈರಿ. ಇವಾಗ ಫಸ್ಟು ಅಂದ್ರೆ ನಾವು ಒಕ್ಕೂಟಕ್ಕೆ ಕಳಿಸ್ತೀವಿ.
ಎಮ್ಮೆ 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 ಇದೆ, ಎಮ್ಮೆಗಳಿವೆ.
ಎಮ್ಮೆಗಳು.
ನೀವು ಪ್ರತಿಭಾವಂತರ ಕಾಣಿಸ್ತೀರ ನನ್ನ ಕಣ್ಣಿಗೆ, ಬುದ್ಧಿವಂತ ನೀವು, ಅದಕ್ಕೆ ನಿಮ್ಮನ್ನು ಇಲ್ಲಿ ಆರಿಸ್ಕೊಂಡಿರೋದು ಅವರು.
ಹಾಂ,
ಸುಮ್ಮನೆ ಸುಮ್ಮನೆ ಏನು ಅವ್ರು ಆರಿಸಿಲ್ಲ ನಿಮ್ಮನ್ನು ಅವರು.
ನಿಮ್ಮ ಲ್ಯಾಂಗ್ವೇಜಲ್ಲಿ ತಮಿಳ್ ಇನ್ಫ್ಲೂಯೆನ್ಸ್ ಕಾಣ್ತಾ ಇದೆ ನನಗೆ.
ಕಾಣ್ತಾಯಿತಾ?
ಅರ್ಥ ಬಂದೋಯ್ತು. ಯಾವುದು ಅಂತ ಅವರೇ ಹೇಳ್ಬೋದಕ್ಕೆ ಹೇಳಲಿಲ್ಲ ನಾನು.
ಹಾಂ, ಸರಿ ಸರಿ.
ಹೀಗಿದ್ದಾಗ ಹಿಂದೂ ದೇಶದ ಪ್ರತೀಕ ಅದು ಕಾಮಧೇನು ಅಂದರೆ.
ಹೌದು
ಈ ಹಿಂದೆ ನಮ್ಮ ಎಷ್ಟೋ ಮನೆಗಳಲ್ಲಿ ಹಸು ಕಟ್ಕೊಂಡು ಹಸು ದಿನಾ ಪೂಜೆ ಮಾಡೋ ಪದ್ಧತಿ ಇತ್ತು.
ಹೌದು.
ಅದನ್ನು ಯಾಕೆ ನೀವು ಇದು ಸಂಘ ಸಂಸ್ಥೆ ಇದು.
ನಮ್ಮೂರಲ್ಲಿ ಮಾಡ್ತೀವಿ. ಸಂಘ ಸಂಸ್ಥೆ ಊರಲ್ಲಿ ಹಳ್ಳಿ ಒಳಗೆ ಮಾಡ್ತೀವಿ, ಅದೊಂದು ಪದ್ಧತಿ ಅದೇ ಮಾಡ್ತೀವಿ, ಹಬ್ಬ ಮಾಡ್ತೀವಿ.
ಅದು ಹಬ್ಬ ಮಾಡ್ತೀವಿ, ದನಗಳದ್ದೆಲ್ಲ ಮೈ ತೊಳೆದು, ನಾಟಿ ದನಗಳಿಗೆ.
ದನಗಳೆಲ್ಲನೂ ಮೈ ತೊಳೆದು ಅದ್ರ ಹಬ್ಬನೇ ಅದು.
ಎಲ್ಲ ಖಾರ ಗಿಬ್ಬ
ಹಾಂ,
ಹಾಂ, ಖಾರ ಹಬ್ಬ ಮಾಡ್ತೀವಿ.
ಮಾಡ್ತಾರೆ ಎಲ್ಲ ಅಂತ ಸಂಕ್ರಾಂತಿ,
ಬಸವ ಜಯಂತಿ.
ಬಸವನ ಜಯಂತಿ.
ಕೆಲವು ಕಡೆ ಸಂಕ್ರಾಂತಿಲಿ ಮಾಡ್ತಾರೆ, ಹೀಗೆಲ್ಲ ಆಗುತ್ತೆ, ಅದೇನು ಇಲ್ಲ ಅಂತಲ್ಲ.
ಹಾಂ, ಬಸವನ ಜಯಂತಿ.
ಬಟ್ ನಾಟಿ ಹಸು ಸಾಕೋದ್ರಿಂದ ಆರೋಗ್ಯ ಉತ್ತಮೀಕರಣಕ್ಕೆ ಅನುಕೂಲ ಆಗುತ್ತೆ, ಗೊತ್ತಾಯ್ತಾ?
ಹಾಂ, ಹೌದು. ಹ್ಞೂ.
ಮೊನ್ನೆ ಈ ವಿಜಯಲಕ್ಷ್ಮಿ ಬಾಳೆಕುಂದ್ರೆ ಅನ್ನೋರು ಇಂಟರ್ವ್ಯೂ ಕೊಟ್ಟರು, ಕೇಳಿದಿರ ಹೆಸರು ನೀವು?
ಹಾಂ, ಕೇಳಿ.
ದೊಡ್ಡ ಡಾಕ್ಟ್ರು, ಚಿಲ್ಡ್ರನ್ ಹಾರ್ಟ್ ಸೊಸೈಟಿ ಅಮ್ಮ ಅವಳು, ಮೇಧಾವಿ.
ಹ್ಞೂ. ಹಾಂ ಹಾಂ,
ಅವರು ಹಾಲು ಬಗ್ಗೆ ಏನು ಹೇಳಿದ್ರು, ಒಂದೇ ಒಂದು ವರ್ಡ್ ಹೇಳಿದ್ದು.
ಹೌದು.
ಹಾಲು ಹೇಗೆ ಅಂದಾಗ, ಸಾಯಂಕಾಲ ಮಲ್ಕೋಬೇಕಾದ್ರೆ ರಾತ್ರಿ ಒಂದು ಲೋಟ ಹಾಲು ಒಂದು ಬಾಳೆಹಣ್ಣು ತಿಂದು ಮಲ್ಕೊಳ್ಳಿ ಅಂತ ಹೇಳಿದ್ರು.
ವೈಟಮಿನ್ ಸಿಕ್ಕುವ.
ಆಮೇಲೆ ದೇಸಿ ಹಾಲಿದ್ದರೆ ಉತ್ತಮ ಅಂದರು. ದೇಸಿ ಹಾಲು ಒಂದು ಯಾವುದು?
ಹಾಂ, ನಾಟಿ ಹಸಿ ಹಾಲು.
ನಾಟಿ ಹಸಿನ ಹಾಲು. ಅದನ್ನೇ ನೀವು ಇದು ಪ್ರಚಾರ ಮಾಡಿಕೊಂಡು ಮಾಡೋಕ್ಕೆ, ಪ್ರಚಾರ ಏನು ಮಾಡ್ಕೊಳ್ರಪ್ಪ, ನಿಮಗೆ ಒಳ್ಳೇದು ಅಂತ ಹೇಳ್ಬೋದು,
ಹಾಂ
ಗೊತ್ತಾಯ್ತಾ? ಇದೇ ಅದು ಅದು ಆದ್ಯ ನಮ್ಮ ಹಿಂದೂಗಳಾಗಿ ನಮ್ಗೆ ಆದ್ಯ ಕರ್ತವ್ಯ ಇದು. ಈಗ ಸೀಮೆ ಹಸುವಿನ ಹಾಲು ಹಂದಿ ಕ್ರಾಸ್ಬಿಟ್ ಅಂತ ಪ್ರತೀತಿ ಇದೆ, ಇರೋದು ಹಾಗೇನೆ. ನೀವು ನಾಟಿ ಹಸುವಿನ ಕೊಟ್ಟಿಗೆಗೆ ಹೋಗಿ, ಸೀಮೆ ಹಸುವಿನ ಕೊಟ್ಟಿಗೆಗೆ ಹೋಗಿ, ಎಂಥ ವಾಸನೆ ಬರುತ್ತೆ?
ಹಾಂ, ಹೌದು
ಸೀಮೆ ಹಸುವಿನ ಕೊಟ್ಟಿಗೆ ಹೋಗಿ ನಿಲ್ಲಕ್ಕಾಗಲ್ಲ.
ಹೌದು ಹೌದು.
ಅದೇ ನಾಟಿ ಹಸುವಿನ ಕೊಟ್ಟಿಗೆಗೆ ಹೋಗಿ, ನಾಟಿ ಹಸುವಿನ ಸಗಣಿ ಹೆಂಗಿರುತ್ತೆ, ಸೀಮೆ ಹಸುವಿನ ಸಗಣಿ ಹೆಂಗಿರುತ್ತೆ?
ಹ್ಞೂ, ಹೌದು
ನಾಟಿ ಹಸುವಿನ ಸಗಣಿ ಮುಟ್ಟಕ್ಕೆ ನಮಗೆ ಪ್ರೀತಿ ಬರುತ್ತೆ, ಸುವಾಸನೆ ಅಂತ ಇಟ್ಕೊಳ್ಳಿ ನೀವು.
ಹೌದು ಹೌದು.
ಅಂಥದ್ರಲ್ಲಿ ಇದನ್ನು ಅವರು ಮನವರಿಕೆ ಮಾಡಿ ದೇಶದ ಗ್ರಾಮದ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ನಿಮ್ಮ ಸಂಸ್ಥೆದು ಕೊಡುಗೆ ಬೇಕು ಅಂತ ನಾವು ಕೇಳ್ತೀವಿ ನಾವು.
ಹಾಂ,
ಅದು ನಿಮ್ಮದೇ ಆದ ಕೊಡುಗೆ ಅದು, ಅಲ್ವಾ?
ಹೇಳಿ.